ಒಂದಲ್ಲ ಎರಡಲ್ಲ ಏಳು ಕೋಟಿಗೂ ಜಾಸ್ತಿ ಆಗಿದೆ. ನೋಡಿ, ನೀವು ನೋಡ್ತಾ ಇರ್ಬೋದು, ನಾವು ವಿಜುವಲ್ಸ್ನ ತೋರಿಸ್ತಾ ಇದೀವಿ. ಇದು ಸಿ ಎಂ ಎಸ್ ವಾಹನ. ಇದೇ ವಾಹನದಲ್ಲಿ ಹಣನ ತಗೊಂಡು ಹೋಗ್ತಾ ಇದ್ರು. ಅಲ್ಲಲ್ಲಿ ಎ ಟಿ ಎಮ್ಗೆ ತುಂಬೋಕ್ ತಗೊಂಡು ಹೋಗ್ತಾ ಇದ್ರು. ಎಲ್ಲಿಂದ? ಜೆ ಪಿ ನಗರದ ಎಚ್ ಡಿ ಎಫ್ ಸಿ ಬ್ಯಾಂಕ್ನಿಂದ ತಗೊಂಡ್ಬರ್ತಾ ಇದ್ರು. ಸೊ ಅಶೋಕ ಪಿಲ್ಲರ್ ಕಡೆಯಿಂದ ಬರ್ತಾ ಇದ್ರು. ಅವಾಗ ಇನೋವಾ ಕಾರ್ನ ಬಂದ್ಬಿಟ್ಟು ಅದಕ್ಕೆ ಆ ಸಿ ಎಂ ಎಸ್ ವೆಹಿಕಲ್ಗೆ ಅಡ್ಡ ಹಾಕ್ಬಿಟ್ಟು ನಿಲ್ಲಿಸ್ಬಿಟ್ಟು, ನಾವು ಆಫೀಸರ್ಸು, ನಾವು ಡಾಕ್ಯುಮೆಂಟ್ ವೆರಿಫೈ ಮಾಡಬೇಕು, ನಾವು ಸೆಂಟ್ರಲಿಂದ ಬಂದಿದ್ದೀವಿ ಟ್ಯಾಕ್ಸ್ ಆಫೀಸರ್ಸು. ಏನು ಕರ್ಮ ಟ್ಯಾಕ್ಸ್ ಆಫೀಸರ್ಸ್ ಇವರು. ಎಲ್ಲೋ ಮೋಸ್ಟ್ಲಿ ಬ್ಯಾಂಕಿಂದ ಹಣ ತಗೊಂಬರೋದು ನೋಡ್ತಾ ಇದ್ರು ಅನ್ಸುತ್ತೆ. ಸೊ ಫಾಲೋ ಮಾಡ್ಕೊಂಡು ಬಂದಿದ್ದಾರೆ. ಅಲ್ಲರಿ, ಸೆಂಟ್ರಲಿಂದ ನಾವು ಟ್ಯಾಕ್ಸ್ ಆಫೀಸರ್ ಬಂದರು ಅನ್ನೋಕ್ಕೂ ಹೆಂಗ್ರಿ ನಂಬ್ತಾರೆ? ಹೋಗಲಿ, ಅವರಿಗೆ ಎಷ್ಟು ಧೈರ್ಯ ನೋಡಿ, ನಾವು ಸೆಂಟ್ರಲಿಂದ ಬಂದಿದ್ದೀವಿ ಟ್ಯಾಕ್ಸ್ ಆಫೀಸರ್ಸು ಅಂತ ಹೇಳಿ ಅಡ್ಡ ಹಾಕಿ ನಾವು ನಿಮ್ಮ ಡಾಕ್ಯುಮೆಂಟ್ನ ವೆರಿಫೈ ಮಾಡಬೇಕು ಅಂತ ಹೇಳಿ ಹಣನ ಹಣನೂ ತಗೊಂಡು ಅದ್ರ ಜೊತೆಗೆ ಆ ಸಿಬ್ಬಂದಿಗಳನ್ನೂ ಕೂರಿಸ್ಕೊಂಡು ಏನೋ ವೆರಿಫೈ ಮಾಡಬೇಕು, ಬನ್ನಿ ನಮ್ಮ ವಾಹನಕ್ಕೆ, ನಮ್ಮ ವೆಹಿಕಲ್ ಒಳಗೆ ಅಂತ ಕೂರಿಸ್ಕೊಂಡು ಕರ್ಕೊಂಬರ್ತಾರೆ. ಕರ್ಕೊಂಬಂದ್ಬಿಟ್ಟು ಡೈರಿ ಸರ್ಕಲ್ ಬಳಿ ಬರಬೇಕಾದ್ರೆ ನೀವು ಇಳ್ದು ಹೋಗಿ ಅಂತೇಳಿ ಸಿಬ್ಬಂದಿನ ಅಲ್ಲೇ ಬಿಡ್ತಾರೆ. ಸೊ ಬಿಟ್ಬಿಟ್ಟು ತಕ್ಷಣ ಎಸ್ಕೇಪ್ ಆಗ್ತಾರೆ. ಏಳು ಕೋಟಿ cash H D F C bank J P ನಗರದಿಂದ ತರ್ತಿದ್ದು C M S vehicle. So ಆ ವೆಹಿಕಲ್ನ ಅಡ್ಡಗಟ್ಟಿ ಅಲ್ಲಿ ಸೈಡಿಗೆ ಹಾಕ್ಸಿ ಅಲ್ಲಿರುವಂತಹ ದುಡ್ಡುಗಳನ್ನೆಲ್ಲ ತುಂಬಿಕೊಂಡು ಕಾ ಆ ಸಿಬ್ಬಂದಿನೂ ಕಾರ್ ಒಳಗೆ ತುಂಬಿಕೊಂಡು ಅರ್ಧ ದಾರಿಗೆ ಬಂದು ಡೈರಿ ಸರ್ಕಲ್ ಬಳಿ ನೀವು ಇಳಿರಿ ಅಂತ ಹೇಳಿ ಕತ್ಕೊಂಡು ಹೋಗ್ತಾರೆ. ನೋಡಿ, ಇದು ಎಷ್ಟು ಜನದ ಕ್ಯಾಶ ಏನೋ ಗೊತ್ತಿಲ್ಲ. ಯಾರ್ಯಾರು H D F C account ಇಟ್ಕೊಂಡಿರೋ J P ನಗರದಲ್ಲಿ ನಿಮ್ದೆಲ್ಲ ಕ್ಯಾಶ್ ಡಮರ್.